ವೀಕ್ಷಕರೇ, ನಮ್ಮ ಕಾರ್ಯಕ್ರಮದಲ್ಲಿ ಪ್ರತಿ ವಾರನೂ ಕೂಡ ಇಂತಹ ಲೈಂಗಿಕ ವಿಚಾರಗಳ ಬಗ್ಗೆ ಮಾಹಿತಿ ಕೊಡೋದು ಮತ್ತೆ ಪರಿಹಾರವನ್ನು ತಿಳಿಸ್ಕೊಡ್ತಕ್ಕಂಥ ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣಾ ತಜ್ಞರಾದಂತಹ Dr.C.Sharath Kumar ಅವರು ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್, ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಎಸ್ ಡಾಕ್ಟರ್, ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ವಾರ ವಾರ ಒಂದೊಂದು ಟಾಪಿಕ್ ತಗೋತೀವಿ ನಾವು.
ಹೌದೌದು
ಈ ವಾರ ನಾನು ಆಯ್ಕೆ ಮಾಡ್ಕೊಂಡಿರೋದು ಯಾಕೆಂದ್ರೆ ನಮಗೆ ತುಂಬಾ ಪತ್ರಗಳು ಬರ್ತವೆ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ, ಇಂಥ ವಿಚಾರದ ಬಗ್ಗೆ ಮಾಹಿತಿ ಕೊಡಿಸಿ ವೈದ್ಯರಿಂದ ಅಂತ ಕೇಳ್ತಾರೆ ನಮಗೆ.
ಹೌದೌದು ಹೌದೌದು. ಕೆಲವರಿಗೆ ನೇರವಾಗಿ ಸಿಕ್ಕಿರೋದಿಲ್ಲ ಟೆಲಿಫೋನ್ ಲೈನು.
ಹಾ ಹೌದು, ಈ ಸರ್ತಿ ಏನಾಗಿದೆ ಅಂದ್ರೆ ಈ oral sex ಅಂದ್ರೆ ಏನು, oral sex ಇಂದ ಏನಾದರೂ ತೊಂದರೆಗಳಾಗುತ್ತಾ, ಇದೇನು ಅಸ್ವಾಭಾವಿಕ ಲೈಂಗಿಕ ಕ್ರಿಯೆನ, ಈ oral sex ಮಾಡ್ಬೇಕಾದ್ರೆ ಏನಾದ್ರು ಮುಂಜಾಗ್ರತಾ ಕ್ರಮವನ್ನ ತಗೊಳ್ಬೇಕಾ, ಇದನ್ನ ನಾರ್ಮಲ್ ಸೆಕ್ಸ್ ಅಂತೀರಾ ಅಬ್ನಾರ್ಮಲ್ ಸೆಕ್ಸ್ ಅಂತೀರಾ, ಈ ತರ ಪ್ರಶ್ನೆಗಳನ್ನ ಹಾಕಿದ್ದಾರೆ ನಮಗೆ.
ಹ್ಮ್ ಹ್ಮ್
ಸೊ ಈ ಎಲ್ಲದ್ರ ಬಗ್ಗೆ ತಾವು ದಯವಿಟ್ಟು ಖಂಡಿತ
ಓಹೋ, ಅಂದ್ರೆ ಒಂದು ಪ್ರಶ್ನೆಗಳ ಮಹಾಪೂರನೇ. ಅಂದ್ರೆ ಒಂದೇ ಒಂದು ವಾಕ್ಯದಲ್ಲಿ ಹೇಳ್ಬೇಕಂದ್ರೆ oral sex ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಿ.
ಮಾಹಿತಿ ಕೊಡಿ ಅಂತ.
ಬಹಳ ಒಳ್ಳೆ ಪ್ರಶ್ನೆ ಇಟ್ಟಿದ್ದಾರೆ. Rare question.
ಹೌದು.
ಸಾಮಾನ್ಯವಾಗಿ ನಾನು ಇಂಟರ್ನೆಟ್ ಅಲ್ಲಿ ಆನ್ಸರ್ ಮಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಕ್ವಶನ್ಸ್ ಬರೋದು oral sex ಮೇಲೆ.
ಹಾ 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 ಹಾ
ಈ ಕೆಲವು library.com, procto.comಗಳಲ್ಲಿ ನಮಗೆ ಕ್ವಶನ್ಸ್ ಬರ್ತಾ ಇರ್ತದೆ, ಆಯಾ ವೃತ್ತಿಗೆ ಸಂಬಂಧಿಸಿದ ಪ್ರಶ್ನೆಗಳು ಕೋರಾದಲ್ಲೂ ಬರ್ತಿರ್ತದೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಇಂಟರ್ನೆಟ್ ಅಲ್ಲಿ ಜಾಸ್ತಿ ಪಳಗಿರೋರಿಗೆ ಇದು ಗೊತ್ತಿರ್ತದೆ.
ಗೊತ್ತಿರುತ್ತೆ. ಹೌದು. ಓಕೆ
ಅದರಲ್ಲಿ ನನಗೆ ಬರತಕ್ಕಂಥ ಒಂದು 90% ಕ್ವಶನ್ಸು oral sex ಅಲ್ಲೇ.
ಓಕೆ.
ಆದರೆ ಒಂದು ಮುಜುಗರದಿಂದನೋ ಅಥವಾ ಏನೋ ಒಂದು ಮಡಿವಂತಿಕೆಯಿಂದನೋ ನಮ್ಮ ವೀಕ್ಷಕರು ಜಾಸ್ತಿ ಇದನ್ನ ಕೇಳೋದಿಲ್ಲ, ಅಂದ್ರೆ ಫೋನ್ನಲ್ಲಿ ಕೇಳ್ತಾ ಇಲ್ಲ.
ಹ್ಮ್ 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 ಹೌದು ಹೌದು. ಹ್ಮ್ ಹೌದು.
ಇದು ನಂಗೆ ಬಹಳ ಸಂತೋಷ ಆಯ್ತು ಈಗ, ಯಾಕೆಂದ್ರೆ ಪ್ರಶ್ನೆನ ಪತ್ರದ ಮುಖಾಂತರ ಅವರು ಕೇಳಿರೋದ್ರಿಂದ.
ಹ್ಮ್ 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 ಹೌದು.
ಇದು oral sex ಅನ್ನೋದು ಅದು ಒಂದು ರೀತಿಯ ಒಂದು ಲೈಂಗಿಕ ಚಟುವಟಿಕೆ, ಅಸ್ವಾಭಾವಿಕ ಏನಲ್ಲ, ಸ್ವಾಭಾವಿಕವಾದ್ದು.
ಓಕೆ, ಸ್ವಾಭಾವಿಕನೇ ಅದು.
ಹೌದೌದೌದು.
ಓಕೆ.
ಈ oral sex ಏನು ಅಂತಂದ್ರೆ ಒಂದು ಶಿಶುವಿನ ಬಾಯಲ್ಲಿ ಇಟ್ಕೊಂಡು ಚಿಪ್ಕೋದು ಅಥವಾ ಯೋನಿಯನ್ನ ನಾಲ್ಗೆಯಿಂದ ನೆಕ್ಕೋದು, ಬಾಯಿಂದ ನೆಕ್ಕೋದು, ಇದು oral sex ಆಗುತ್ತೆ.
ಹ್ಮ್ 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 ಓಕೆ.
ಅದರಲ್ಲಿ ಬಹಳ ಮುಖ್ಯವಾದ್ದು ಅಂತಂದ್ರೆ ಈ ಶುಚಿತ್ವ.
ಹ್ಮ್ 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 ಹ್ಮ್
ನೀವು ಆ ಪ್ರಶ್ನೆಲೇ ಕೇಳಿದ್ರಿ, ಅದಕ್ಕೇನಾದ್ರೂ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಬೇಕಂತ.
ಹೌದು ಹೌದು,
ಅವ್ರ ಮೊದಲನೇ ಪ್ರಶ್ನೆ ಇದು ಸ್ವಾಭಾವಿಕನ ಅಸ್ವಾಭಾವಿಕನ ಅಂದ್ರೆ ಖಂಡಿತ ಸ್ವಾಭಾವಿಕ.
ಸ್ವಾಭಾವಿಕ ಇದು.
ಸಾಕಷ್ಟು ಸಂಖ್ಯೆಯಲ್ಲಿ ಈ ದಂಪತಿಗಳು ಈ ಲೈಂಗಿಕ ಕ್ರಿಯೆಯಲ್ಲಿ oral sex ನಲ್ಲಿ ಇನ್ವಾಲ್ವ್ ಆಗಿರ್ತಾರೆ.
ಓಕೆ.
ಅದರಲ್ಲೂ ಸಹ ಇತ್ತೀಚೆಗೆ ಈ ಇಂಟರ್ನೆಟ್ಟು, ವೆಬ್ಸೈಟ್ಸು, ಈ ಬ್ಲೂ ಫಿಲ್ಮ್ಸ್ನೆಲ್ಲ ನೋಡಿ ಜನಗಳಿಗೆ ಓ ಇದು ಒಂಥರ ಮಾಡಬಹುದು ಅನ್ನೋ ಒಂದು ಇದರಿಂದ ಮಾಡೋದಕ್ಕೆ ಆರಂಭಿಸಿದ್ದಾರೆ.
ಹ್ಮ್ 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 ಹೌದು ಹೌದು. ಹ್ಮ್
ಇದು ವೆಸ್ಟರ್ನ್ ಕಂಟ್ರೀಸಲ್ಲಂತೂ ಸರ್ವೇ ಸಾಮಾನ್ಯ oral sex.
ಕಾಮನ್ ಇದು ತುಂಬಾ.
ಇನ್ನು ಎರಡನೇದು ಅಂತಂದ್ರೆ ಇದು ಇದರಿಂದ ಅಡ್ಡ ಪರಿಣಾಮ ಏನಾದರೂ ಉಂಟಾಗುತ್ತಾ ಅಥವಾ ಇದಕ್ಕೇನಾದರೂ ಮುಂಜಾಗ್ರತೆ ಕ್ರಮ, ಬಹಳ ಒಳ್ಳೆ ಪ್ರಶ್ನೆ ಇದು.
ತಗೋಬೇಕಾ? ಹ್ಮ್
ಒಂದು ಬಹಳ ಒಂದು ನಾನು ಹೇಳ್ಬೇಕು ಅಂತ ಅಂದ್ರೆ, ನಮ್ಮ ಈ ಭಾರತೀಯರಲ್ಲಿ ಲೈಂಗಿಕ ಶುಚಿತ್ವ ಬಹಳ ಕಡಿಮೆ.
ಹ್ಮ್ ಹ್ಮ್ ಕಡಿಮೆ.
ಇದನ್ನ ಬಹಳ ದುಃಖದಿಂದ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಾನು ಪ್ರತಿಯೊಬ್ಬ ಪುರುಷರು ನನ್ನ ಹತ್ರ ಬಂದಾಗ ಅವ್ರನ್ನ ನಾನು ಪರೀಕ್ಷೆ ಮಾಡೇನೆ ಮುಂದಕ್ಕೆ ನಾನು ಹೋಗೋದು.
ಹ್ಮ್ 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 ಓಕೆ.
ಎಷ್ಟೋ ಸಾರಿ ಒಂದು 60% ರಿಂದ 70% ಪುರುಷರು ತಮ್ಮ ಲಿಂಗವನ್ನ ಕ್ಲೀನೇ ಮಾಡ್ಕೊಂಡಿರೋದಿಲ್ಲ, ಚರ್ಮನ ಹಿಂದಕ್ಕೆ ಸರಗಿಸಿರೋದಿಲ್ಲ.
ಹ್ಮ್ ಹಾ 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 ಹಾ
ಆ ಚರ್ಮದ ಸುತ್ತ ಸ್ಮೆಗ್ಮಾ ಅಂತ ಹೆಂಗ್ ಕಲೆಕ್ಟ್ ಆಗುತ್ತೆ, ಒಂದು ಬಿಳಿ ಹಳದಿ ಮಿಶ್ರಿತ ಒಂದು ದ್ರಾವಣ, ಗಟ್ಟಿ ದ್ರಾವಣ, ಅದನ್ನ ತೊಳೆದೇ ಇರೋದಿಲ್ಲ.
ಹ್ಮ್ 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 ಹ್ಮ್
ಅದರಿಂದ ಏನಾಗುತ್ತೆ, ಶಿಶ್ನುವನ್ನ ಒಂದು ನಿಮಿರಿಕೆ ಉಂಟಾದಾಗ ಆ ಚರ್ಮವನ್ನ ಹಿಂದಕ್ಕೆ ಸರಿಸಿದ ತಕ್ಷಣ, ಅಂದ್ರೆ ನಾನು ಹೇಳ್ತಿರೋದು Circumcision ಮಾಡಿಸಿಲ್ಲದೆ ಇರೋರಲ್ಲಿ, ಮುಸ್ಲಿಮರಲ್ಲಿ ಪ್ರಾಬ್ಲಮ್ ಬರೋದಿಲ್ಲ, ಕ್ರಿಶ್ಚಿಯನ್ಸು ಅರ್ಧಕ್ಕರ್ಧ ಜನ Circumcision ಮಾಡಿಸ್ಬಿಟ್ಟಿರ್ತಾರೆ, ಇಟ್ಟಿರಲ್ಲ.
ಓಕೆ ಓಕೆ ಬರಲ್ಲ, ಅದನ್ನ ನೀಟಾಗಿ ಇಟ್ಕೊಂಡಿರಲ್ಲ ಅಂತ ಅಲ್ಲಿಗೆ.
ಅವಾಗ ಏನಾಗುತ್ತೆ?